ಈ ಎಲ್ಲ ಅದೇ ನಮಗೆ ಚೇರ್ಮನ್ ಖಾತೆ ಮಿಸ್ ಆಯ್ತು. ಅಂದರೆ ಜನ ಬರಲ್ಲ, ಹಿಂದಕ್ಕೆ ಹೋಗ್ಬೇಕು, ಏನಕ್ಕೆ ಅಲ್ಲಿಗೆ ಹೋಗ್ಬೇಕು.
ಅಧಿಕಾರಿಗಳು ಹೇಳ್ತಾರೆ ಸುಮಾರು.
ಈಗ ಏನು ಕಬಿನಿ ಮತ್ತು KRS ಒಂದು ಡ್ಯಾಮಿಂದ ಸುಮಾರು 2,20,000 ಕ್ಯೂಸೆಕ್ಸ್ ಏನು ಬಿಟ್ಟರು, ಅದರಿಂದ ನನ್ನ ವ್ಯಾಪ್ತಿಯ ನರಸೀಪುರ, ನಂಜನಗೂಡು ಮತ್ತು ಕೊಳ್ಳೇಗಾಲ ಇದರಲ್ಲಿ ಫ್ಲಡ್ ನೆರೆ ಬಂದು ಊರುಗಳಲ್ಲಿ ತೊಂದರೆ ಆಗ್ತಿದೆ ಅಂತೇಳಿ ನಾವು ಸದನ ನಡೀತಿದ್ದಾಗ ತಿಳಿಸಿದ್ರು. ಅದರಿಂದ ನಿನ್ನೆ ಬಂದು ಯಾವ ರೀತಿ ನಮ್ಮ ಅಧಿಕಾರಿಗಳು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವಾಗಿ ಜನಗಳಿಗೆ ಯಾವ ರೀತಿ ಅನುಕೂಲವನ್ನು ಮಾಡಿಕೊಡಿದೆ ಮತ್ತು ಏನು ಮುಂದೆ ಏನೇನು ಆಗಬೇಕು ಅನ್ನೋ ಒಂದು ವಿಷಯದ ಸಲುವಾಗಿ ಅದರ ಚರ್ಚೆ ಮಾಡೋಣ ಅಂತ ಬಂದಂಥದ್ದು. ಈಗ ಎಲ್ಲರೂ ಕೂಡ ಕೆಲವು ಮನೆಗಳ ಹಾನಿಯಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಪರಿಹಾರ ಇನ್ನೂ ಸ್ಟ್ರೀಮ್ ಲೈನ್ ಅಂದರೆ ಗೈಡ್ಲೈನ್ಸ್ ಬಂದಿಲ್ಲ ಸರ್. ಎಷ್ಟು ಕೊಡಬೇಕು, ಎಷ್ಟು ಪರ್ಸೆಂಟ್ ಹಾನಿ ಆದರೆ ಎಷ್ಟು ಕೊಡಬೇಕು ಅನ್ನೋದು ಇನ್ನೂ ಬಂದಿಲ್ಲ ಅಂತ ನಮ್ಮ AC ಅವರು ಮತ್ತು ತಹಸೀಲ್ದಾರ್ ಅವರು ನಮಗೆ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಸರ್ಕಾರ ಅದೊಂದು ಗೈಡ್ಲೈನ್ಸ್ ಕೊಟ್ಟ ಮೇಲೆ ಅವರಿಗೆ ಪರಿಹಾರ ಕೂಡ ಕೊಡ್ತಾರೆ. ಈಗ ಜನಗಳಿಗೆ ಏನು ಸುರಕ್ಷಿತವಾಗಿ 6 ಕಾಳಜಿ ಕೇಂದ್ರಗಳನ್ನ ಮಾಡಿದರು. ಸುಮಾರು 1000ಕ್ಕೂ ಹೆಚ್ಚು ಜನವನ್ನು ಅಲ್ಲಿ ಅಲ್ಲಿ ಅವ್ರಿಗೆ ದಿನನಿತ್ಯ ಏನು ಅಗತ್ಯವಾದಂಥ ಒಂದು ಊಟ ತಿಂಡಿ ವ್ಯವಸ್ಥೆಯನ್ನು ಮಾಡಿದರು. ಈಗ ಎಲ್ಲರೂ ಕೂಡ ವಾಪಸ್ಸು ಎಲ್ಲರೂ ತಮ್ಮ ತಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ, ಯಾಕಂದರೆ ಪದೇ ಪದೇ ಇದು ಜಾಸ್ತಿ ನೀರು ಹೊರಗಡೆ ಬಿಟ್ಟಾಗ ಇದು ಪದೇ ಪ್ರತಿ ವರ್ಷ ಆಗುವಂಥದ್ದು. ಅದಕ್ಕೆ ನಾವು ಅಧಿಕಾರಿಗಳಿಗೂ ಹೇಳಿದ್ವಿ, ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಏನಾದ್ರು ಒಂದು ಪರಿಹಾರ ಕಂಡುಹಿಡಿಯೋಕ್ಕೆ ಸಾಧ್ಯ ಇದೆಯಾ, ಎಷ್ಟು ಆಗ್ಬೋದು, ಅದನ್ನೆಲ್ಲ ಚರ್ಚೆ ಮಾಡೋಣ ಅಂತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ನಮ್ಮ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು, ಯಾಕಂದರೆ ಯಾವಾಗಲೂ ಬರುವಂಥದ್ದು ರಾತ್ರೋರಾತ್ರಿ ನೀರು ಬಂದಂಥ ಸಂದರ್ಭದಲ್ಲಿ ಜನಗಳಿಗೆ ತೊಂದರೆ ಆಗೋಂಥದ್ದು ಬೇಡ, ತಡೆಗೋಡೆ ನಿರ್ಮಾಣ ಮಾಡೋಕ್ಕಾಗುತ್ತಾ ಇಲ್ಲಿ ಅನ್ನೋದು ಮುಂದಿನ ದಿನಗಳಲ್ಲಿ. ಯಾಕಂದರೆ ಇಲ್ಲಿ ಸುಮಾರು 10 ಗ್ರಾಮ ಈ ಥರ ಆದಾಗ ತೊಂದರೆಗೆ ಈಡಾಗ್ತಿರೋಂಥದ್ದು ಗ್ರಾಮಗಳು. ಅದರಿಂದ ಅದಕ್ಕೆ ನಾವು ಈ ಎಲ್ಲ ಅದೇ ನಮಗೆ ಖಾತೆ ಮಿಸ್ ಆಯ್ತು. ಅಂದರೆ ಜನ ಬರಲ್ಲ, ಹಿಂದಕ್ಕೆ ಹೋಗ್ಬೇಕು, ಏನಕ್ಕೆ ಅಲ್ಲಿಗೆ ಹೋಗ್ಬೇಕು.
ಅಧಿಕಾರಿಗಳು ಹೇಳ್ತಾರೆ.